Iran Israel ನಡುವಿನ ಯುದ್ಧ ಎಷ್ಟರ ಮಟ್ಟಿಗೆ ತೀವ್ರ ಆಗ್ತಿದೆ ಅಂದರೆ ಇದು ಮೂರನೇ ಮಹಾಯುದ್ಧವಾಗಿ ಪರಿವರ್ತನೆ ಆಗಬಹುದಾ ಅನ್ನುವಂಥ ಆತಂಕಗಳನ್ನು ಮೂಡಿಸ್ತಾ ಇದೆ. ಇದಕ್ಕೆ ಕಾರಣ ಆಗ್ತಿರೋದು ಜಗತ್ತಿನ ದೈತ್ಯ ಶಕ್ತಿಗಳಾದ ಅಮೆರಿಕ ಹಾಗೂ ರಷ್ಯಾ ಈ ಒಂದು ಕದನದಲ್ಲಿ ಒಂದೊಂದು ದೇಶದ ಪರವಾಗಿ ನಿಂತಿರೋದು. ಇಸ್ರೇಲ್ ಪರ ಅಮೆರಿಕ ನಿಂತಿದ್ರೆ ಇರಾನ್ ಪರವಾಗಿ ಇಲ್ಲಿ ರಷ್ಯಾ ನಿಂತ್ಕೊಂಡಿದೆ. ಈಗ ಅಮೆರಿಕ ಅಧ್ಯಕ್ಷರ ಡೂಮ್ಸ್ ಡೇ ಪ್ಲೇನ್ ಕೂಡ ಹೊರಬಂದಿದೆ. ಇದು ಯುದ್ಧ ಮತ್ತಷ್ಟು ತೀವ್ರವಾಗುವ ಮುನ್ಸೂಚನೆ ಮಾತ್ರ ಅಲ್ಲ, ಮೂರನೇ ಮಹಾಯುದ್ಧಕ್ಕೂ ಕೂಡ ಮುನ್ಸೂಚನೆ ಕೊಟ್ಟಂತಿದೆ. ಈ ಡೂಮ್ಸ್ ಡೇ ಪ್ಲೇನ್ ಏನು ಅಂತ ನೀವು ತಿಳಿದುಕೊಳ್ಳೇಬೇಕು. ಯಾಕಂದ್ರೆ ಜಗತ್ತಿನ ಅತ್ಯಂತ ಕಾಸ್ಟ್ಲಿಯೆಸ್ಟ್ ವಿಮಾನ ಇದು. ಈ ಒಂದು ವಿಮಾನವನ್ನ ನಡೆಸಬೇಕು ಅಂತ ಹೇಳಿದ್ರೇನೆ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಅದು ಸಾಧ್ಯ ಆಗದೆ ಇರುವಂಥ ಕೆಲಸ. ಆದರೆ ಅದನ್ನ ಅಮೆರಿಕ ಈಗ ಹೊರಗೆ ತಂದಿದೆ ಅಂತ ಹೇಳಿದ್ರೆ ಯುದ್ಧದ ತೀವ್ರತೆ ಮತ್ತಷ್ಟು ಹೆಚ್ಚಾಗಿದೆ ಅಂತ ಅರ್ಥ. ಇದು ಡೂಮ್ಸ್ ಡೇ ಪ್ಲೇನ್ ಅಂದ್ರೆ ಪ್ರತಿ ಗಂಟೆ ಇದು ಹಾರಾಟ ಮಾಡಬೇಕು ಅಂದ್ರೆ ಒಂದೂವರೆ ಕೋಟಿ ಖರ್ಚಾಗುತ್ತೆ. ಅಂದ್ರೆ ಈ ವಿಮಾನ ಒಂದು ಗಂಟೆ ಆಕಾಶದಲ್ಲಿದ್ರೆ ಒಂದೂವರೆ ಕೋಟಿ ಖರ್ಚಾಗುತ್ತೆ. ಅದು ನ್ಯೂಕ್ಲಿಯರ್ ಬ್ಲಾಸ್ಟ್ ಅನ್ನ ಕೂಡ ತಡೆದುಕೊಳ್ಳಬಹುದಾದ ಸಾಮರ್ಥ್ಯ ಇರುವಂತ ವಿಮಾನ. ಇದಕ್ಕೆ ಥರ್ಮಲ್ ನ್ಯೂಕ್ಲಿಯರ್ ಕೋಟಿಂಗ್ ಅನ್ನ ಮಾಡಲಾಗಿದೆ. ಹಾಗಾಗಿ ಜಗತ್ತಿನ ಅತ್ಯಂತ ಸುರಕ್ಷಿತ ವಿಮಾನ ಯಾವುದಾದ್ರೂ ಇದ್ರೆ ಅದು ಈ ಡೂಮ್ಸ್ ಡೇ ಪ್ಲೇನ್. ಹಾಗಾದ್ರೆ ಇದರ ವಿಶೇಷತೆ ಏನು ಅಂತ ಹೇಳ್ತೀನಿ. ಜೊತೆಗೆ ಇದರ ವಿಶೇಷತೆಗಳು ಸಾಕಷ್ಟಿದೆ. ಅಮೆರಿಕ ರಷ್ಯಾ ನಡುವೆ ಯುದ್ಧ, ಈಗ ಇರಾನ್ ಪರ ರಷ್ಯಾ ನಿಂತ್ಕೋತಾ ಇದ್ರೆ ಇಸ್ರೇಲ್ ಪರ ಅಮೆರಿಕ ನಿಂತ್ಕೊಳ್ತಾ ಇರೋದು ಯಾವ ಮಟ್ಟಿಗೆ ಹೋಗ್ತಾ ಇದೆ ಅನ್ನೋದನ್ನ ಕೂಡ ನೋಡೋಣ. ಇದು ಡೂಮ್ಸ್ ಡೇ ಪ್ಲೇನ್ ಅಂತ ಹೇಳ್ತಾ ಇರುವಂಥದ್ದು ಬಹಳ ವಿಶೇಷತೆಗಳನ್ನು ಒಳಗೊಂಡಿರುವಂತಹ ವಿಮಾನ. ಈ ಒಂದು ವಿಮಾನಕ್ಕೆ ಇಪ್ಪತ್ತೈದು ಕೋಟಿ ಖರ್ಚಾಗಿದೆ ಇದನ್ನು ಮಾಡುವಾಗ. ಈ ವಿಮಾನದ ರೀತಿಯಲ್ಲೇ ವಿಶೇಷ ವಿಮಾನವನ್ನು ಅಮೆರಿಕ ಇದೇನು ಮೊದಲ ಬಾರಿಗೆ ಬಳಸ್ತಾ ಇಲ್ಲ. ನೈನ್ ಲೆವೆನ್ ಏನು ನಡೀತು, ಅಮೆರಿಕಾದ ಟ್ವಿನ್ ಟವರ್ ಮೇಲೆ ಅಟ್ಯಾಕ್ ಆಯಿತು. ಆ ಸಂದರ್ಭದಲ್ಲಿ ಕೂಡ ಜಾರ್ಜ್ ಬುಷ್ ಈ ರೀತಿಯ ವಿಮಾನವನ್ನು ಬಳಸಿದ್ರು. ಈಗ ಇದು ತುಂಬಾ ಅತ್ಯಾಧುನಿಕವಾದಂತಹ ಎಲ್ಲ ಸೌಲಭ್ಯಗಳನ್ನು ಹೊಂದಿದೆ. ಆ ಕಾರಣಕ್ಕೆ ಇದು ಜಗತ್ತಿನ ಅತ್ಯಂತ ಸುಸಜ್ಜಿತ ವಿಮಾನ ಅಂತ ಹೇಳ್ಬೋದು. E four B night watch ಅಂತ ಇದರ ಹೆಸರಿತ್ತು. ಇದನ್ನ ಪೆಂಟಗನ್, ಫ್ಲೈಯಿಂಗ್ ಪೆಂಟಗನ್ ಅಂತ ಕೂಡ ಕರೀತಾರೆ, ಡೂಮ್ಸ್ ಡೇ ಪ್ಲೇನ್ ಅಂತ ಕೂಡ ಕರೀತಾರೆ. ಡೂಮ್ಸ್ ಡೇ ಅಂದ್ರೆ ಅಂತಿಮ ದಿನ ಅಂತ, ಅಂದ್ರೆ ಕೊನೆಯ ದಿನ ಈ ಪ್ಲೇನ್ ಬಳಕೆಯಾಗುತ್ತೆ ಅನ್ನುವ ಅರ್ಥ. ಕೊನೆಯ ದಿನ ಅಂದ್ರೆ ಎಲ್ಲ ಇಡೀ ಜಗತ್ತೇ ನಾಶ ಆದಂತಹ ಕೊನೆಯ ದಿನ ಅನ್ನೋದು ಡೂಮ್ಸ್ ಡೇಗಿರುವಂತಹ ಅರ್ಥ. ಹಾಗಾದ್ರೆ ಈ ಡೂಮ್ಸ್ ಡೇ ಪ್ಲೇನ್ ಅಂತ ಹೆಸರಿಟ್ಟಿದ್ದು ಇದೇ ಕಾರಣಕ್ಕೇನೆ. ಇಡೀ ಜಗತ್ತೇ ನಾಶ ಆದ್ರೂ ಕೂಡ ಅಮೆರಿಕಾದ ಅಧ್ಯಕ್ಷರು, ಅಮೆರಿಕಾದ ಮುಖ್ಯ ಸೇನೆಯ ಮುಖ್ಯಸ್ಥರುಗಳು ಏನು ಆಗಬಾರದು. ಆ ಕಾರಣಕ್ಕೆ ಈ ಪ್ಲೇನನ್ನ ಆ ಹೆಸರಿಟ್ ಇಡ್ಲಾಗಿದೆ. ಈ ಪ್ಲೇನ್ಗೆ ಅಂತಹ ಸಾಮರ್ಥ್ಯ ಕೂಡ ಇದೆ. ಅಂದ್ರೆ ಈ ಒಂದು ಪ್ಲೇನ್ ಆಕಾಶದಲ್ಲಿ ನಿರಂತರವಾಗಿ ಮೂವತ್ತೈದು ಗಂಟೆ ಹಾರಾಟ ಮಾಡ್ತಾನೆ ಇರುತ್ತೆ. ಅಷ್ಟು ವಿಶೇಷತೆಯನ್ನು ಹೊಂದಿದೆ. ಅಂದ್ರೆ ಈ ಪ್ಲೇನ್ ನೆಲಕ್ಕಿಳಿಯದೇನೆ ಮೂವತ್ತೈದು ಗಂಟೆ ಹಾರಾಟ ಮಾಡಬಲ್ಲದು.
ಇದಕ್ಕೆ ಅಷ್ಟರ ಮಟ್ಟಿಗೆ ಇಂಧನದ ಸಾಮರ್ಥ್ಯ ಇರುತ್ತೆ. ಇನ್ನು ಈ ವಿಮಾನದ ಒಳಾಂಗಣವನ್ನು ನೋಡಿದರೆ ಇಲ್ಲಿ ನೂರಾರು ಜನರಿಗೆ ವಿಶ್ರಾಂತಿ ಮಾಡೋದಕ್ಕೆ ಹಾಗೆ ನೂರಾರು ಜನರಿಗೆ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೆ ಜಾಗ ಇದೆ. ಇಲ್ಲಿ ಪ್ರಮುಖವಾಗಿ ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ವಿಶ್ರಾಂತಿಗೆ ಆಸನಕ್ಕೆ ಇಲ್ಲಿ ವ್ಯವಸ್ಥೆ ಇದೆ. ಜೊತೆಗೆ ಈ ವಿಮಾನದಲ್ಲೇ ಕೂತ್ಕೊಂಡು ಎಲ್ಲ ರೀತಿಯ ಕಮಾಂಡನ್ನು ನಿರ್ವಹಿಸಬಹುದು. ಬಹಳ ಪ್ರಮುಖವಾಗಿ ಈಗ ನಾವು ನೋಡ್ತಾ ಇದ್ದೀವಿ, ಇರಾನ್ನ ಮುಖ್ಯಸ್ಥರು, ಸೇನಾ ಮುಖ್ಯಸ್ಥರೆಲ್ಲ ಒಬ್ಬೊಬ್ಬರಾಗಿ ಪ್ರಾಣ ಕಳ್ಕೊತಾ ಇದ್ದಾರೆ. ಹನ್ನೊಂದು ಜನರನ್ನ ಈಗಾಗಲೇ ಏನು ಇರಾನ್ನ ಸೇನಾ ಸೇನಾ ಮುಖ್ಯಸ್ಥರು, ಸರ್ಕಾರದ ಹನ್ನೊಂದು ಮುಖ್ಯಸ್ಥರನ್ನ ಇಸ್ರೇಲ್ನ ಸೇನೆಗಳು ಕರಾರುವಕ್ ದಾಳಿ, ನಿರ್ದಿಷ್ಟ ದಾಳಿಯಿಂದ ಬಲಿ ಪಡೆದುಕೊಂಡಿದ್ದಾವೆ. ಜೊತೆಗೆ ಖಮೇನಿಗೂ ಕೂಡ ಆ ಆತಂಕ ಇದೆ. ಹಾಗಾಗಿನೇ ಖಮೇನಿ ಕೂಡ ಅಡಗಿಕೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ಅಮೆರಿಕಾದ ಅಧ್ಯಕ್ಷರು ಈ ಮಾತನ್ನ ಹೇಳಿದ್ರು. ಖಮೇನಿ ಎಲ್ಲಿ ಅಡಗಿಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ, ಅವ್ರನ್ನ ಹೊರಗೆಳೆದು ಕೊಲ್ಲೋದು ಕೂಡ ಗೊತ್ತಿದೆ, ಆದರೆ ಅದನ್ನು ನಾವು ಮಾಡೋದಿಲ್ಲ, ಎರಡು ವಾರ ಸಮಯ ಕೊಟ್ಟಿದ್ದೀವಿ, ಶರಣಾಗಬೇಕು ಇರಾನ್ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟರು. ಅಷ್ಟು ನಿರ್ದಿಷ್ಟ ದಾಳಿಗಳು ನಡೀತಾ ಇರುವಾಗ ಅಮೆರಿಕಾದ ಅಧ್ಯಕ್ಷರ ಮೇಲೆ ಕೂಡ ನಿರ್ದಿಷ್ಟ ದಾಳಿ ಏನಾದರೂ ಆಗಿದ್ದೇ ಆದರೆ ಆಗ ಅಮೆರಿಕಾದ ಯಾವ ಸ್ಥಳ ಕೂಡ ಸುರಕ್ಷಿತ ಅಲ್ಲ ಅನಿಸಿದ್ರೆ ಆಗ ಅಮೆರಿಕಾದ ಅಧ್ಯಕ್ಷರು ಈ ಒಂದು ಪ್ಲೇನ್ನ ಮೂಲಕ, ಡೂಮ್ಸ್ ಡೇ ಪ್ಲೇನ್ ಏನಿದೆ ಇದರ ಮೂಲಕ ಆಕಾಶದಲ್ಲೇ ಇದ್ದುಕೊಂಡೇ ಎಲ್ಲ ಕಮಾಂಡ್ಗಳನ್ನು ನಿರ್ವಹಿಸ್ತಾರೆ. ಹಾಗೇನೆ ಅಮೆರಿಕಾದ ಎಲ್ಲ ಸೇನಾ ಮುಖ್ಯಸ್ಥರುಗಳು ಕೂಡ ಈ ಒಂದು ಡೂಮ್ಸ್ ಡೇ ಪ್ಲೇನ್ನಲ್ಲಿ ಇದ್ದುಕೊಂಡೇನೆ ಅಮೆರಿಕಾದ ಸೇನಾ ನಿರ್ವಹಣೆಯನ್ನು ಮಾಡಬಹುದು. ಇದಕ್ಕೆ ಸಾಕಷ್ಟು ಏನು ಉಪಗ್ರಹದ ವ್ಯವಸ್ಥೆ ಕೂಡ ಇದೆ, ಅದನ್ನು ಕೂಡ ಇಲ್ಲಿ ವಿಶಿಷ್ಟವಾಗಿ ಮಾಡಲಾಗಿದೆ. ಇಡೀ ಈ ಒಂದು ಏನು ಈ ಪ್ಲೇನ್ಗೇನೆ ಹದಿನೇಳು ಉಪಗ್ರಹಗಳನ್ನು ಸೇರಿಸಿಕೊಂಡಂತೆ ಸ್ಯಾಟಲೈಟ್ ಸಿಸ್ಟಮನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಜಾಮ್ ಪ್ರೂಫ್ ಕೂಡ ಇದೆ. ಅಂದರೆ ಯಾವುದೇ ರೀತಿಯ ಏನು ಬೇರೆಯವರು ಇದನ್ನು ಫೈಂಡ್ ಔಟ್ ಮಾಡಿ, ಈ ವಿಮಾನವನ್ನು ಫೈಂಡ್ ಔಟ್ ಮಾಡಿ ಇದರ ಮೇಲೆ ಅಟ್ಯಾಕ್ ಮಾಡದಿದ್ದಾಗೆ ಜಾಮ್ ಪ್ರೂಫ್ ಕೂಡ ಇರುವಂಥದ್ದು. ಹಾಗಾಗಿ ಈ ಒಂದು ವಿಮಾನ ಏನಿದೆ ಇದು ಜಗತ್ತಿನ ಅತ್ಯಂತ ಸುರಕ್ಷಿತ ವಿಮಾನ ಅಂತಾನೆ ಕರೆಸ್ಕೊಳ್ಳುತ್ತೆ ಡೂಮ್ಸ್ ಡೇ ಪ್ಲೇನ್. ಇದರಿಂದ ಯಾವುದೋ ಒಂದು ಗುಪ್ತ ಸ್ಥಳದಲ್ಲಿ ಇದ್ದುಕೊಂಡು ಎಲ್ಲವನ್ನ ಕೂಡ ನಿರ್ವಹಿಸ್ಬೋದು. ಅಂದರೆ ಅಮೆರಿಕದ ಅಧ್ಯಕ್ಷರು, ಅಮೆರಿಕದ ಸೇನಾ ಮುಖ್ಯಸ್ಥರುಗಳು ಕಮಾಂಡನ್ನು ಎಲ್ಲಿಂದ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ. ಅವರು ಸುರಕ್ಷಿತವಾಗಿರ್ತಾರೆ, ಆದರೆ ಅವರು ಯಾರ ಮೇಲೆ ಗುರಿ ಇಡ್ತಾರೋ ಅವರು ನಾಶ ಆಗ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಡೂಮ್ಸ್ ಡೇ ಪ್ಲೇನನ್ನು ಮಾಡಲಾಗಿದೆ. ಇದು ಬೋಯಿಂಗ್ ಇ ಫೋರ್ ಬಿ ಏನಿದೆ ಇದು ಇನ್ನೂರ ಮೂವತ್ತೊಂದು ಅಡಿ ಉದ್ದ ಇದೆ. ಇದರ ಎತ್ತರ ಅರವತ್ತ್ಮೂರು ಅಡಿ. ಇದರಲ್ಲಿ ನಾಲ್ಕು ಟರ್ಬೋ ಫ್ಯಾನ್ ಎಂಜಿನ್ನಿಂದ ಚಾಲಿತ ಆಗಿರೋದ್ರಿಂದ ಶಕ್ತಿಶಾಲಿಯಾಗಿ ಇದು ಗಂಟೆಗೆ ಒಂಬೈನೂರ ಅರವತ್ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಹಾರುತ್ತೆ. ಹಾಗೆಯೇ ಒಂದೇ ಬಾರಿಗೆ ಹನ್ನೊಂದು ಸಾವಿರದ ಐನೂರು ಕಿಲೋಮೀಟರ್ ಪ್ರಯಾಣ ಕೂಡ ಮಾಡಬಹುದು.
ಅಂದರೆ ಇದು ನೂರೈವತ್ತು ಗಂಟೆಗಳಿಗಿಂತ ಹೆಚ್ಚು ಕಾಲ ಹಾರಾಟವನ್ನು ನಿರಂತರವಾಗಿ ನಡೆಸುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಇಂಧನದ ಸಾಮರ್ಥ್ಯ ಮೂವತ್ತೈದು ಗಂಟೆ ಆದರೆ ಆಕಾಶದಲ್ಲೇ ಇಂಧನವನ್ನು ತುಂಬಿಕೊಂಡು ನೂರೈವತ್ತು ಗಂಟೆಗಳಿಗಿಂತ ಹೆಚ್ಚು ನಿರಂತರವಾಗಿ ಹಾರಾಟವನ್ನು ಮಾಡಬಹುದು. ಹಾಗಾಗಿ ಇದು ಈಗ ಈ ವಿಮಾನವನ್ನು ಲೂಸಿಯಾನಾದಿಂದ ಮೇರಿಲ್ಯಾಂಡ್ಗೆ ಅಮೆರಿಕ ಹಾರಿಸಿದೆ. ಮಂಗಳವಾರ ಪರೀಕ್ಷಾರ್ಥವಾಗಿ ಹಾರಿಸಿದೆ. ಹಾಗೆ ಅಂದರೆ ಇದನ್ನು ಹೊರಗೆ ತೆಗೆಯೋದೇನೆ ತುರ್ತು ಸಂದರ್ಭಗಳಲ್ಲಿ ಅನ್ನುವಂಥದ್ದು. ಈ ವಿಮಾನವನ್ನು ತುರ್ತು ಸಂದರ್ಭಗಳಲ್ಲಿ ಹೊರತೆಗಿತಾರೆ ಅಂದರೆ ಅದರ ಮಹತ್ವ ಎಷ್ಟಿರಬೇಕು ಅಂತ ವಿಚಾರ ಮಾಡಿ. ಹಾಗಾಗಿನೇ ಈಗ ಏನು ತುರ್ತು ಸಂದರ್ಭ ಇದೆ, ಈಗ ರಷ್ಯಾ ಕೂಡ ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿದೆ, ನೀವು ಇಸ್ರೇಲ್ ಪರ ಯುದ್ಧ ಮಾಡೋದಕ್ಕೆ ಹೊರಟ್ರೆ ಇರಾನ್ನಲ್ಲಿ ನಮ್ಮ ನ್ಯೂಕ್ಲಿಯರ್ ನಮ್ಮ ಸಂಪರ್ಕ, ನ್ಯೂಕ್ಲಿಯರ್ ಸಂಪರ್ಕ ಇರಾನ್ ಜೊತೆಗಿದೆ, ನಾವು ಏನು ಪಾರ್ಟ್ನರ್ ಆಗಿ ನ್ಯೂಕ್ಲಿಯರ್ ಬೇಸನ್ನು ರೆಡಿ ಮಾಡ್ತಾ ಇದ್ದೀವಿ, ಅಲ್ಲಿ ಏನಾದರೂ ಅಮೆರಿಕ ಕಾಲಿಟ್ಟರೆ ಈ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ರಷ್ಯಾ ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿದೆ. ಈ ಕಾರಣದಿಂದ ಅಮೆರಿಕಾದಿಂದ ಹೊರಗೆ ಬಂದಿದೆ. ಅಮೆರಿಕಾದ ಲೂಸಿಯಾನಾದಿಂದ ಮೇರಿಲ್ಯಾಂಡ್ಗೆ ಹಾರಾಟ ನಡೆಸಿದೆ ಡೂಮ್ಸ್ ಡೇ ಪ್ಲೇನ್. ಇನ್ನು ಮುಂದಿನ ದಿನಗಳಲ್ಲಿ ಈ ಯುದ್ಧ ತೀವ್ರತೆ ಮತ್ತಷ್ಟು ಹೆಚ್ಚಾಗಿದ್ದೇ ಆದರೆ ಆಗ ಅಮೆರಿಕ ಕೂಡ ಯುದ್ಧಕ್ಕೆ ಪ್ರವೇಶ ಮಾಡುತ್ತೆ, ರಷ್ಯಾ ಕೂಡ ಯುದ್ಧಕ್ಕೆ ಪ್ರವೇಶ ಮಾಡುತ್ತೆ, ಇದು ಮೂರನೇ ಮಹಾಯುದ್ಧ ಆಗುತ್ತೆ ಅನ್ನುವಂಥದ್ದು ಈಗ ರಕ್ಷಣಾ ವಿಶ್ಲೇಷಕರು, ಅಂತಾರಾಷ್ಟ್ರೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಯಾವುದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತೂ ನಾನು ಯಾವಾಗ ಏನು ಬೇಕಾದರೂ ಮಾಡ್ತೀನಿ, ನಾನು ಯಾ ನಾನು ಯಾರನ್ನೂ ಕೇಳಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳನ್ನು ಆಡಿದ್ದಾರೆ. ನಾನು ಯಾವಾಗ ಏನು ನಿರ್ಧಾರ ತಗೋತೀನಿ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ ಅನ್ನೋ ಮಾತನ್ನು ಆಡಿದ್ದಾರೆ. ಹಾಗಾಗಿ ಬರುವ ದಿನಗಳಂತೂ ಮತ್ತಷ್ಟು ಭೀಕರ ಆಗಿರ್ತವೆ. ಇದಕ್ಕೆ ಡೂಮ್ಸ್ ಡೇ ಪ್ಲೇನನ್ನು ಕೂಡ ಏನು ಫ್ಲೈಯಿಂಗ್ ಪೆಂಟಗನ್ ಅಂತ ಏನು ಕರೀತಾರೆ, ಜಗತ್ತಿನ ಅತ್ಯಂತ ಸುರಕ್ಷಿತ ವಿಮಾನ, ಇದನ್ನು ಹೊರಗೆ ತೆಗೆದಿದ್ದಾರೆ. ಯಾವುದೇ ರೀತಿಯ ನ್ಯೂಕ್ಲಿಯರ್ ಬ್ಲಾಸ್ಟನ್ನು ಕೂಡ ತಡೆದುಕೊಳ್ಳಬಲ್ಲಂಥ ಸಾಮರ್ಥ್ಯ ಇರುವಂಥ ವಿಮಾನ. ಆ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯ ಈ ವಿಮಾನದ ಒಳಗಿರುವವರಿಗೆ ನ್ಯೂಕ್ಲಿಯರ್ ಬ್ಲಾಸ್ಟ್ ಆದರೂ ಕೂಡ ಹಾನಿ ಆಗೋದಿಲ್ಲ ಅಂತ ಥರ್ಮಲ್ ಹಾಗೆ ನ್ಯೂಕ್ಲಿಯರ್ ಶೀಲ್ಡಿಂಗ್ ಏನು ಶೀಲ್ಡಿಂಗ್ ಇದೆ ಇದಕ್ಕೆ ಹೊರಗಡೆಯಿಂದ ಅದನ್ನು ಕೊಟ್ಟಿರೋದ್ರಿಂದ, ಜೊತೆಗೆ ಎಲ್ಲ ರೀತಿಯ ಏನು ಸನ್ನದ್ಧತೆ ಈ ವಿಮಾನದಲ್ಲಿದೆ, ಎಲ್ಲ ಸುರಕ್ಷತೆಗಳನ್ನು ಒಳಗೊಂಡಿರುವಂಥ ವಿಮಾನ. ಇದನ್ನು ಅಮೆರಿಕ ತುರ್ತು ಪರಿಸ್ಥಿತಿಯಲ್ಲಿ ಅಂತಹ ತೀವ್ರ ಏನು ನೈನ್ ಲೆವೆನ್ ಏನಾಯಿತು ಆ ಸಂದರ್ಭದಲ್ಲಿ, ಹಾಗೆಯೇ ಕೆಲವೊಂದು ಹವಾಮಾನ ವೈಪರೀತ್ಯದ ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷನ ಅಧ್ಯಕ್ಷರನ್ನ ರಕ್ಷಣೆ ಮಾಡೋದಕ್ಕೆ ಈ ವಿಮಾನವನ್ನು ಬಳಸಿಕೊಳ್ಳುತ್ತೆ.